ಹಲೋ amigos, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನು ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓ ಓ ಓ ಮೈ ಗಾಡ್,
盘点那些不干人事的人类。
ಇಷ್ಟು ಸ್ಟ್ರಾಂಗ್ ಇದ್ದಾಳ ಅಂತ ಅವನು. ತುಂಬ ತುಂಬ ಇಲ್ಲಿ ಹುಡುಗಿ ಪ್ರಪೋಸ್ ಮಾಡಬೇಕು. ಊಪ್ಸ್, ಓ ಏನಿಲ್ಲ ಬಾ. ಯಾ ಓ friends ಜೊತೆ ಇರಬೇಕು ಅಂದಾಗ ಹುಷಾರಾಗಿರ್ಬೇಕು. ಹಿಂಗೆ ಅವ್ರಿಗೆ ಏನು ಅನುಭವ ಆಗಿರುತ್ತೋ ಅದು ನಮಗೆ ಮಾಡಿಸೇ ಮಾಡಿಸ್ತಾರೆ. friends ಜೊತೆ ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೇದು. ಆ ಆ G G G G G O shit. ಆ ಆ ಅದಕ್ಕೆ ದೇವ್ರ ಮೂವಿ ನೋಡ್ಬೇಕಾದ್ರೆ ಒಬ್ಬರೇ ಇರಬೇಕು, ಇಲ್ಲಾಂದ್ರೆ ಹಿಂದೆಗಡೆಯಿಂದ ಆ ಓ ಮೈ ಗಾಡ್ she ಓ ಓ ಓ ಓ ರೋಡ ಪಕ್ಕ ಹೊಡಿತಾನೆ, ಪಕ್ಕ ಹೊಡಿತಾನೆ. ಆ friends ಗಳ ಜೊತೆ ಇದ್ದಾಗಲೇ ಹಿಂಗಾಗತ್ತೆ ಅವೆಲ್ಲ. ಹಿಡ್ಕೋ ಹಿಡ್ಕೋ, ಇವತ್ತೊಳ್ಳೆ ಬಿರಿಯಾನಿ ಮಾಡೋಣ. ಓ ಪಕ್ಕ ಬಿರಿಯಾನಿನೇ ನೀನು. ಓ ಯಾರೋ ಮಾಡಿರೋದು ಯಾರೋ ಅದು ತಿಂತಾರೆ. ಅದಕ್ಕೆ friends ಜೊತೆ ಇದ್ದಾಗ ಹುಷಾರಾಗಿರ್ಬೇಕು. ಓ ಓ ಓ ಓ ಅಷ್ಟೇ ಮುಗೀತ್ ಕತೆ. ಬಾ. ಓ ಓ ಹಾ ಹೊಟ್ಟೆ ಉರಿಸ್ಬೇಕು ಅಂತಾನೆ ಮಾಡ್ತಾರಾ? ಹಾಂ ಏ ಓ ಓ ಓ ಹಾ ಓ ಹಾ ಓ Happy birthday to you, happy birthday to you. ಓ ಅಷ್ಟೇ. ಓ ಏ ಬಾರೋ ಹೋಗೋಣ, ಮುಗೀತು ಬರ್ತಡೆ. ಹಾಂ ಓ ಓ ಆ
大家好，我们是帅气逼人组合，我是帅气。你先说，你先说，你你先说。嗯，我是水哥。
ಏ ಯಾಕ್ ಏನೋ ಹೇಳಿದ್ರೆ ಅರ್ಥ ಆಗಲಿಲ್ಲ. ಅರ್ಥ ಆದ್ರೆ ಕಮೆಂಟ್ ಮಾಡಿ. <laughs> ಓ ಓ ಮೈ <laughs> ಹಾಸ್ಟೆಲಲ್ಲಿ ಇದ್ದಾಗ <laughs> ಯಾಕೋ ಬಾಗ್ಲಲ್ಲಿ ಮಕ್ಕೊಂಬಿಟ್ಟಿದ್ಯಾ? ಏಯ್ ಏಯ್ <laughs> ಹೊರಗೆ ಹಾಕ್ಬಿಟ್ರು. ಆ ಸರಿ ಸಿ ಸಿ ಯಾ ಯಾ ಶಿಟ್ ಶಿಟ್ ಏ ಹಾಕು ಅವ್ನ ಬಾಯಿಗೂ. ಯಾ ಯಾಕ್ ಉಯ್ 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 ಆ boom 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 boom. ಓ
尊敬的记者游戏。
ಯಾ ಪಾಪ. ಉಫ್. ಹಾಕು ಹಾಕು ಇನ್ನೊಂದ್ಸಲ ಹಾಕು. ಓ ಏ ಹಾ
信不信我给你俩来个？
ಫಾಸ್ಟಾಗಿ ಹೋಗೋಣ. ಏ ನೀನು ಹೋಗಲ್ಲ ಬಿಡು. ಓ ಈ ರೇಂಜಿಗೆ fast. One two three four next one two three four next one two one one. ಓ ಏನು ಮಾಡು. ಹ್ಞೂ ಅಮಿಗೋಸ್ ಹುಷಾರು ಅಮಿಗೋಸ್. ಓ ಬೂಮ್ ಬೂ. ದೀಪಾವಳಿ ಟೈಮಲ್ಲಿ ಎಲ್ಲ ಹಿಂಗೆ ಮಾಡೋದು. ಓಕೆ ಅಮಿಗೋಸ್, ಎಲ್ಲ ಎಂಜಾಯ್ ಮಾಡೋದ್ರಿ ಅನ್ಸುತ್ತೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಬದುಕಿದ್ದಾಗ ಎಲ್ಲರ ಜೊತೆ ಖುಷಿಯಾಗಿರಿ, ಯಾಕಂದರೆ ಆಮೇಲೂ ಇರ್ತೀರ ಗೋಡೆ ಮೇಲೆ. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಜೈ ಶ್ರೀರಾಮ್.